ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು WhatsApp ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ಹೇಳಿ, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ WhatsApp ಫೋಟೋ ಹಾಕಿದ್ರಿ.
ಹೌದು ಹೌದು.
ಯಾವುದೈತ್ರಿ ಕಾರ್ ಇದು?
Sir, Fiat Punto.
Fiat Punto ಐತ್ರಾ?
ಹ್ಞೂ.
ಓಕೆ, ಏನೈತ್ರಿ ಮಾಡಲು?
Sir, two thousand twelve model.
Okay, owner ಎಷ್ಟು ಇರ್ತಾವೆ ಗಾಡಿಗೆ?
Single owner.
First ಓನರ್ದಾಗೆ ಐತ್ರಿ ಗಾಡಿ ಇದು?
First owner.
Okay, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, ಒಂದು ಲಕ್ಷ ಮೂವತ್ತು ಸಾವಿರ ವಿತ್ ಶೋರೂಮ್ ಟ್ರ್ಯಾಕ್ ಇದೆ, ಒರಿಜಿನಲ್ ರೀಡಿಂಗ್. ಬೇಕಂದರೆ ಚೆಕ್ ಮಾಡ್ಕೊಂಡು ಗಾಡಿ ಬರ್ಬೋದು.
ತಾವು ಪ್ರತಿಯೊಂದು ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದಾರೆ?
Yes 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 yes.
Okay, tyre condition ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರ್ ಕೂಡ?
ಟೋಟಲ್ ಎಲ್ಲ ಟೈರು ಸಿಕ್ಸ್ಟಿ ಪರ್ಸೆಂಟ್ ಇದೆ, ಸ್ಟೆಪ್ನಿದು ಏಯ್ಟಿ ಪರ್ಸೆಂಟ್ ಇದೆ.
ಓಕೆ, ಗಾಡಿ ಇಂಜನ್ condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಎ ಒನ್ ಕ್ಲಾಸ್ ಇದೆ, ಒರಿಜಿನಲ್ ಗಾಡಿ ಇದೆ, ಒರಿಜಿನಲ್ ಪೇಂಟಲ್ಲಿದೆ.
ಶೋಲ್ಡ್ ಇಂಜನ್ ಐತ್ರಾ?
ಹ್ಞೂ, ಶೀಲ್ಡ್ ಇಂಜಿನ್.
ಓಕೆ, ಇವಾಗ ತಮ್ಮ ಗಾಡಿ ಆಕ್ಸಿಡೆಂಟ್ ಆಗಿರೋದು ಆಗಿರ್ಬೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಯಾವುದೂ ಇಲ್ಲ sir, original vehicle, non accident.
Okay, fuel ಬಂದುಬಿಟ್ಟು ಡೀಸೆಲ್ ಉಂಟಾ ಇದು?
ಹಾಂ, ಡೀಸೆಲ್.
ಏನು ಬರುತ್ತೆ mileage?
Twenty three twenty four.
Okay, ಇಪ್ಪತ್ತ್ಮೂರು ಮೇಲ್ಪಟ್ಟೆ ಬರುತ್ತೆ ಅಂತ ಹೇಳ್ಬೋದು.
ಪಕ್ಕ ಮಲ್ಟಿ ಕ್ವಾಡ್ರಾ ಜೆಟ್ ಅದು.
ಹ್ಞೂ ಹ್ಞೂ ಓಕೆ, ಇಂಜನು.
ಹಾಂ, ಇಂಜಿನ್.
ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಫೀಚರ್ಸು?
ಸರ್, ಈ ಗಾಡಿನಲ್ಲಿ four door power window, A C, power steering, steering adjustment, central lock, seat adjustment, back wiper, defogger ಎಲ್ಲ ಬರುತ್ತೆ.
ಹ್ಞೂ ಇದೆಲ್ಲ ಕೂಡ ವರ್ಕ್ದಾಗೆ ಐತ್ರಿ ಈಗ?
ಎಲ್ಲ ವರ್ಕಿಂಗಲ್ಲೇ ಇದೆ.
ಓಕೆ, ತಮ್ಮ ಕಡೆಯಿಂದ ಗಾಡಿ ತೊಗೊಳ್ಬೇಕು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅನ್ನೋದು ಏನೂ ಇಲ್ಲ ಸರ್, ಏನಿದೆ ಎಲ್ಲ ಶೋರೂಮ್ನಲ್ಲೇ ಕೊಟ್ಬಿಡ್ತಾನೆ, ಅದರಲ್ಲೇನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನು ಬರಲ್ಲ.
ಹ್ಞೂ ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ sir?
Sir, F C twenty seven December, insurance ಇನ್ನೂ ನಾಲ್ಕು ತಿಂಗಳಿದೆ.
ಗಾಡಿ ತೊಗೊಂಡ್ರಿಗೆ ನಾಲ್ಕು ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ?
ಹ್ಞೂ ಹ್ಞೂ.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ್, ನಾನು ಎರಡು ಇಪ್ಪತ್ತೈದು ಅಂತ ಇಟ್ಟಿದ್ದೀನಿ.
ಹ್ಞೂ.
ನಿಮ್ಮ ಚಾನಲಿಂದ ಬಂದರೆ ಎರಡು ಹತ್ತು, ಇಲ್ಲಾಂದರೆ ರೌಂಡ್ ಅಪ್ ಎರಡು ಲಕ್ಷಕ್ಕೆ ಫೈನಲ್ ಮಾಡ್ತೀನಿ. ಅದಕ್ಕಿಂತ ಒಂದು ರೂಪಾಯಿ ಕಮ್ಮಿ ಆಗಲ್ಲ.
ಮಾಡಲ್ಲು ಎರಡು ಸಾವಿರದ ಹನ್ನೆರಡು ಐತ್ರಿ. ಓನರ್ ಕೂಡ ಜಾಸ್ತಿ ಆಗಿಲ್ಲ, ಸಿಂಗಲ್ ಓನರಲ್ಲಿ ವೆಹಿಕಲ್ ಇರುವಂಥದ್ದು.
ಹ್ಞೂ ಹ್ಞೂ
ಪ್ರತಿಯೊಂದು ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು.
ಓಕೆ, ಇವಾಗ ಯಾರು ಗಾಡಿ ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ. ತಾವು ರೇಟು ಕೋಟಿಂಗ್ ಮಾಡ್ತಾ ಇರೋದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಫೈನಲ್ ರೇಟು ಹತ್ತಿರ ಬಂದರೆ ಎರಡು ಲಕ್ಷಕ್ಕೆ ರೌಂಡ್ ಫಿಗರು ಗಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು, ಎರಡು ಹತ್ತು.
ಹ್ಞೂ.
ನಿಮ್ಮ ಕಡೆಯಿಂದ ಬಂದಿದ್ದೀನಿ ಅಂತ ಹೇಳಿದ್ರೆ ಎರಡು lakh round up final.
Okay sir, ಇದು ಗಾಡಿ ಇರುವಂಥ location?
Magadi main road, Seegehalli gate.
ಇದು ಬೆಂಗಳೂರಾ?
Bengaluru.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಹಾಂ, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you sir.
Thank you.